ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಬಿಜೆಪಿಯಲ್ಲಿ ದಿಢೀರ್ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಹಲವು ದಿನಗಳಿಂದ, ದಿನ ಏನು ವರ್ಷನೇ ಆಗೋಯ್ತು, ಎಲ್ಲ ಗೊಂದಲದ ಗೂಡಾಗಿ ಪರಿಸ್ಥಿತಿ ಕೈ ಮೀರೆ ಹೋಯ್ತಾ ಅನ್ನೋ ಮಟ್ಟಿಗೆ ಸಂಕಷ್ಟಗಳೆದುರಾದವು. ಆಮೇಲೆ ಆಪರೇಷನ್ ಸಿಂಧೂರ ಇಂಥದ್ದೆಲ್ಲ ಮೇಜರ್ ಡೆವಲಪ್ಮೆಂಟ್ಸ್ ರಾಷ್ಟ್ರದಲ್ಲಿ ಇದ್ದಿದ್ರಿಂದಾಗಿ ಕೊನೆಗಿದು ಮರ್ತು ಹೋಯ್ತು. ಬಹಳಷ್ಟು ಜನ ಇದರ ಸುದ್ದಿ ಬಿಟ್ಟರು, ನಮ್ಮ ಪಾಡಿ ನಾವು ಆದಷ್ಟು ಮಾಡ್ಕೊಂಡು ಹೋಗ್ತಿರೋಣ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಸ್ವಲ್ಪ ತಣ್ಣಗಾದ್ರು. ಈ ರೆಬಲ್ಗಳ ಧ್ವನಿ ಅದು ಇದು ಮಾತುಕತೆ ಸ್ವಲ್ಪ ಕಡಿಮೆ ಆಯ್ತು. ಅಲ್ಲಿ ತನಕ ಗೊತ್ತು ನಮಗೆ, Yatnal ಅವ್ರನ್ನ ಉಚ್ಚಾಟಿಸಿದ್ರಿಂದ ಹಿಡಿದು ಬೇರೆ ಕೆಲವು ರೆಬಲ್ಗಳನ್ನ ಕೈಬಿಟ್ಟಿದ್ರಿಂದ ಹಿಡಿದು ಏನೇನಾಯ್ತು ಪಕ್ಷದಲ್ಲಿ ಅಂತ. ಈಗ ಅಚ್ಚರಿಯ ಹೆಜ್ಜೆಯನ್ನ ಹೈಕಮಾಂಡ್ ನಾಯಕರು ಇಟ್ಟಿದ್ದಾರೆ. ದಿಢೀರ್ ಅಂತ Vijayendra ಮತ್ತು R Ashok ಅವ್ರಿಗೆ ಡೆಲ್ಲಿಗೆ ಕರೆಸ್ಕೊಂಡಿರೋದು. ಏನಾಗ್ತಾ ಇದೆ ಹಾಗಾದ್ರೆ ಈ ವೀಕೆಂಡ್? ಇದೇ ಶುಕ್ರವಾರ ಇಲ್ಲ ಶನಿವಾರ ಮಹತ್ವದ ಒಂದು ಘೋಷಣೆಯನ್ನ ಹೈಕಮಾಂಡ್, ಬಿಜೆಪಿ ಹೈಕಮಾಂಡ್ ಮೊಳಗಿಸಲಿದೆ ಅನ್ನುವಂಥ ಬಿಗ್ ನ್ಯೂಸ್ ಈಗ ಡೆಲ್ಲಿ ಮೂಲಗಳಿಂದ ಸಿಗ್ತಾ ಇದೆ. ಏನದು ಹಾಗಾದ್ರೆ amithshah ಅವರು ಮೊನ್ನೆ ಬಂದು ಹೋದ ಮೇಲೆ ಆಗಿರುವ ಬೆಳವಣಿಗೆ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, amithshah ಅವರು ಮೊನ್ನೆ ಬಂದವರು ಮೊದಲು ಯಡಿಯೂರಪ್ಪನವ್ರ ಜೊತೆ 20 ಮಿನಿಟ್ಸ್ ಮಾತಾಡಿದ್ರು. ನೀವು ಯಾಕೋ ಇತ್ತೀಚೆಗೆ ಅಷ್ಟು ಆಕ್ಟಿವ್ ಆಗಿಲ್ವಲ್ಲ, ಪಕ್ಷದ ಚಟುವಟಿಕೆಗಳಿಂದ ದೂರ ಆಗಿಬಿಟ್ಟಿದ್ದೀರಿ, ಇದು ಸರಿಯಲ್ಲ, ಬನ್ನಿ ನೀವು ಇನ್ನೂ ಆಕ್ಟಿವ್ ಆಗಿ ಓಡಾಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟರು. ಅದಾದ ಬಳಿಕ ಅವರು ಮರುದಿನವೇ ಪಕ್ಷದ ಕಚೇರಿಗೆ ಬಂದರು. ಜಿಲ್ಲೆಗಳಿಗೆ ವಾರಕ್ಕೆರಡು ಜಿಲ್ಲೆಗಳಿಗೆ ವಿಸಿಟ್ ಮಾಡ್ತೀನಿ ಅನ್ನುವಂಥ ಘೋಷಣೆ ಮೊಳಗಿಸಿದ್ರು. ಕಾರ್ಯಕರ್ತರ ಮೀಟಿಂಗು ಅದು ಇದು ಅಂತ ಚುರುಕಾದ್ರು. Vijayendra ಮುಂದುವರಿತಾರೆ ಅನ್ನೋ ಸೂಚನೆ ಏನೋ ಕೊಟ್ಟರು. ಆದ್ರೆ ಪ್ರಶ್ನೆ ಇದ್ದಿದ್ದು, ನಾವು ಅದ್ರ ಬಗ್ಗೆ ಡೀಟೇಲ್ ಆಗಿ ರಿಪೋರ್ಟ್ ಮಾಡಿದ್ವಿ, ಇದು Vijayendra ಶಾಖ ಅಥವಾ ಗಿಫ್ಟಾ? ಯಾಕಂದ್ರೆ ಯಥಾ ಪರಿಸ್ಥಿತಿಯಲ್ಲಿ Vijayendra ಅಧ್ಯಕ್ಷರಾಗಿ ಮುಂದುವರೆದ್ರೆ ಅದು ಶಾಕೆ, ಮರು ಆಯ್ಕೆ ಆದ್ರೆ ಮಾತ್ರ ಗಿಫ್ಟು. ಅದ್ರ ಬಗ್ಗೆ ರಿಪೋರ್ಟ್ ಮಾಡಿದ್ವಿ. ಯಾಕಂದ್ರೆ ಯಥಾ ಪರಿಸ್ಥಿತಿಯಲ್ಲಿ ಮುಂದುವರೆದ್ರೆ ಇನ್ನೊಂದು ವರ್ಷಕ್ಕೆ ಮುಗಿಸಬಹುದು, ಅವರ ಅವಧಿ ಮುಗೀತು, ಈಗ ಎಲೆಕ್ಷನ್ಗೆ ಇನ್ನೊಬ್ಬರ ನಾಯಕತ್ವ ಅಂತ. ಆದ್ರೆ ಹೊಸದಾಗಿ ಈಗ ಆಯ್ಕೆ ಮಾಡಿದ್ರೆ 3 ವರ್ಷಕ್ಕೆ ಬಾಳಿಕೆ ಬರುತ್ತೆ ಅದು, ಅಂದ್ರೆ ಎಲೆಕ್ಷನ್ ತನಕ ಬಾಳಿಕೆ ಬರುತ್ತೆ, ಎಲೆಕ್ಷನ್ ಅವ್ರ ನಾಯಕತ್ವದಲ್ಲಿ ಆಗತ್ತೆ. ಆ ಪ್ರಶ್ನೆಗೆ ಉತ್ತರ ಸಿಕ್ಕಿರ್ಲಿಲ್ಲ. ಏನು ಕ್ಲಾರಿಟಿ ಕೊಡದೇನೆ ರೆಬಲ್ಗಳು ಇನ್ನು ಬಿಟ್ಟು ಬಿಡಿ, ಆಸೆ ಬಿಟ್ಟು ಬಿಡಿ, ನೀವು ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗೋದಾದ್ರೂ ಹೋಗಿ ಅನ್ನೋ ಮಟ್ಟಿಗೆ ಎಚ್ಚರಿಕೆ ಕೊಟ್ಟಿದ್ದಾಗಿದೆ. ಎಲ್ಲರೂ ಹೊಂದಾಣಿಕೆಯಲ್ಲಿ ಹೋಗಬೇಕು ಅಂತ ಪ್ರಹ್ಲಾದ್ ಜೋಶಿ ಅವರಿಗೆ ಟಾಸ್ಕ್ ಕೊಟ್ಟು ಎಲ್ಲರನ್ನ ಕೂರಿಸಿ ಮಾತಾಡೋದಿಕ್ಕೆ ಹೇಳಿ ಹೋಗಿದ್ದು ಆಯ್ತು, ಇಂಥದ್ದೆಲ್ಲ ಆಯ್ತು. ಅದಾದ ಮೇಲೆ ಏನು, ಈಗ ಒಂದೇ ವಾರದಲ್ಲಿ Vijayendra ಮತ್ತು R Ashok ಅವರಿಗೆ ದಿಢೀರ್ ಅಂತ ಡೆಲ್ಲಿ ಕಾಲ್ ಬಂದಿದೆ. ಡೆಲ್ಲಿಯಲ್ಲಿ ಮಹತ್ವದ ಮಾತುಕತೆಗಳಾಗ್ತಿದ್ದಾವೆ. ಓಕೆ, ಈಗ Vijayendra ಮುಂದುವರಿತಾರೆ ಅಂದ್ರೆ ರೆಬಲ್ ಬಣ ಬರೀ Yatnal ಒಬ್ಬರೇ ಅಲ್ವಲ್ಲ, ಈಗಿರುವಂಥ ಸೀನಿಯರ್ಸ್ ಅಲ್ಲೂ ಬಹಳಷ್ಟು ಜನಕ್ಕೆ ವಿರೋಧ ಇದೆ. Yatnal ರೀತಿಯಲ್ಲಿ ಮಾತಾಡದೇ ಇದ್ರು ಆ ತಟಸ್ಥ ಬಣ ಅನ್ನೋದು ಮಾತಾಡೋಕೆ ಶುರು ಮಾಡಿತ್ತು.
ಹೆಸರಿಗೆ ಅವ್ರು ತಟಸ್ಥರು, ಆದ್ರೆ ಅವರ ಮಾತು ವಿಧಿ ವಿಧಾನ ಎಲ್ಲ ಬೇರೆ ರೀತಿಯಲ್ಲಿ ಇತ್ತು. ಬಂಡಾಯ ಎದ್ದಿರುವಂತಹ ಟೀಮ್ ಅನ್ನ ಹೈಕಮಾಂಡ್ ತರಾಟೆಗೆ ತಗೊಳುತ್ತೆ ಮತ್ತು ಅವರು ಕನ್ಸಿಡರೇ ಮಾಡಲ್ಲ, ಮಾತಾಡೋಕೆ ಅವಕಾಶ ಕೊಡಲ್ಲ ಅನ್ನೋ ಕಾರಣಕ್ಕೆ ತಟಸ್ಥ ಬಣದವರು ಕಾರ್ಯಾಚರಣೆ ಶುರು ಮಾಡಿದ್ರು. ಹೈಕಮಾಂಡ್ ಮುಂದೆ ಕೆಲವು ಕಂಪ್ಲೇಂಟ್ಸ್ ಇಡೋದು ಅದು ಇದು ಎಲ್ಲ. ಈಗೇನು ಕಥೆ ಹಾಗಾದ್ರೆ? ಅವರನ್ನು ಸಮಾಧಾನ ಮಾಡುವಂಥ ನಾಯಕ ಬೇಕಲ್ವಾ? ಅವರು ಕೂಡ ಸಮಾಧಾನದಿಂದ ಎಲೆಕ್ಷನ್ಗೆ ಪಕ್ಷ ಕಟ್ಟೋದಕ್ಕೆ ಮುಂಬರುವಂಥ ಲೋಕಲ್ ಬಾಡಿ ಇರ್ಬೋದು, ವಿಧಾನಸಭೆಗಿರ್ಬೋದು, ಒಗ್ಗಟ್ಟಿನಿಂದ ಕೆಲಸ ಮಾಡ್ಬೇಕಂದ್ರೆ ಏನ್ ಮಾಡೋದು? ಅದನ್ನ ಈಗ ತೀರ್ಮಾನಿಸಬೇಕಾಗಿದೆ. ಹೈಕಮಾಂಡ್ ಈಗ ಅದೇ ಕೆಲಸವನ್ನು ಶುರು ಮಾಡ್ತಾ ಇದ್ದು, ಇದೇ ಶನಿವಾರ ರಾಜ್ಯ ಬಿಜೆಪಿ ಅಧ್ಯಕ್ಷರ ಘೋಷಣೆ ಆಗೋದು ಅಂತಿಮ ಅಂತ ಹೇಳಲಾಗ್ತಿದೆ. ಶುಕ್ರವಾರನೋ ಶನಿವಾರನೋ ಒಟ್ಟಿನಲ್ಲಿ ಈಗ ಘೋಷಣೆ ಆಗತ್ತೆ, ಮುಹೂರ್ತ ಫಿಕ್ಸ್ ಮಾಡ್ಕೊಂಡಿದೆ ಹೈಕಮಾಂಡ್ ಅನ್ನೋದು. ಏನು ಕಥೆ? ಈಗ ಟೀಮ್ ಅನ್ನ ಚೇಂಜ್ ಮಾಡತ್ತಂತೆ ಹೈಕಮಾಂಡ್. ಬಿಜೆಪಿ ಹೈಕಮಾಂಡ್ ನಾಯಕರು ಆಲೋಚನೆ ಮಾಡಿರೋದು ಹೀಗೆ: ತಂಡ ಎಲ್ಲ ಬಣದವರು ಯಾರ್ಯಾರು ಅಸಮಾಧಾನಿತರಿದ್ದಾರೆ ಅಥವಾ ಸಮಾಧಾನಿತರಿದ್ದಾರೆ ಎಲ್ಲ ಬಣದವ್ರನ್ನೂ ಒಗ್ಗೂಡಿಸಿ ಒಂದು ಟೀಮನ್ನ ಮಾಡೋದು, ಆಯಕಟ್ಟಿನ ಜಾಗದಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಡೋದು. ಅದರ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಅಂತ ಕೇಳಿದ್ರೆ, ಆಸ್ ಎಕ್ಸ್ಪೆಕ್ಟೆಡ್ ಇದುವರೆಗೂ ಯಾವತ್ತೂ ಅವ್ರು ಬದಲಾಗ್ತಾರೆ ಅಂತ ಏನೂ ಯಾರು ಹೇಳಿಲ್ಲ. Vijayendra ಅವ್ರನ್ನ ಮರು ಆಯ್ಕೆ ಮಾಡುವ ತೀರ್ಮಾನ ಹೈಕಮಾಂಡ್ ಇಂದ ಆಗಿದೆ ಅಂತ ಹೇಳಲಾಗ್ತಿರೋದು. ಮರು ಆಯ್ಕೆ ಆಗಿಬಿಟ್ರೆ ಅದು ಯಡಿಯೂರಪ್ಪನವ್ರಿಗೆ ಸಿಗುವಂತ ಬಹಳ ದೊಡ್ಡ ಉಡುಗೊರೆ. ಅವರನ್ನಾಗ ಮಧ್ಯದಲ್ಲಿ ಸಿಎಂ ಕುರ್ಚಿಯಿಂದ ಇಳಿಸಿ ನೆಕ್ಸ್ಟ್ ಬಂದಂಥ ವಿಧಾನಸಭಾ ಚುನಾವಣೆಯಲ್ಲಿ ಬಿಗ್ ಲಾಸ್ ಆಯ್ತು. ಅದು ಯಡಿಯೂರಪ್ಪನವರದ್ದೇ ಎಫೆಕ್ಟ್ ಅನ್ನೋದು ಜಗಜ್ಜಾಹಿರವಾಯ್ತು. ಯಡಿಯೂರಪ್ಪನವ್ರಿಗೆ ಟಿಕೆಟ್ ಹಂಚಿಕೆಯಿಂದ ಹಿಡಿದು ಯಾವುದ್ರಲ್ಲೂ ಪ್ರಾತಿನಿಧ್ಯ ಸಿಗಲಿಲ್ಲ. ಅವ್ರು ಹೇಳಿದ ಮಾತು ಕೇಳದಂತೆ ವ್ಯವಸ್ಥೆ ಆಗಿತ್ತು. ಅದರ ಎಫೆಕ್ಟು ಯಾವ ರೀತಿ ಡಬಲ್ ಡಿಜಿಟ್ಗೆ ತೃಪ್ತಿ ಪಟ್ಕೊಳ್ಬೇಕಾಯ್ತು ಅನ್ನೋದನ್ನ ನೋಡಿದ್ವಿ. ಅದೇ ಬಿಜೆಪಿ ಒಳಗಡೆ ಬಂದಂತ ಅಭಿಪ್ರಾಯ. ಈಗ ಯಡಿಯೂರಪ್ಪನವರೇ ಆಕ್ಟಿವ್ ಆಗಿ ಇಲ್ಲದೆ ಇದ್ರು, ಆ ಬಲ ಈಗ ಉಳ್ಕೊಳ್ಳದೆ ಇದ್ರೂ ಕೂಡ ಯಡಿಯೂರಪ್ಪನವರು ಆಕ್ಟಿವ್ ಪಾಲಿಟಿಕ್ಸ್ ಇಂದ ದೂರ ಆಗಿದ್ದಾರೆ. ಆದ್ರೆ Vijayendra ಗೆ ಕೊನೆ ಪಕ್ಷ ಇಷ್ಟು ದಿನ ಮಾಡ್ಕೊಂಡು ಹೋಗಿರೋ ಒಂದು ಅನುಭವ ಇದೆ, ಇನ್ನೊಂದು ಅವಕಾಶ ಕೊಡಬಹುದು. ಈಗ 1.5 ವರ್ಷ ಆಯ್ತು, ಇನ್ನೊಂದು ಅವಕಾಶವನ್ನು ಕೊಡಬಹುದು ಅನ್ನೋ ಆಲೋಚನೆಯಂತೆ ಹೈಕಮಾಂಡ್ದು. ಲೋಕಸಭೆಯಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆ ಮೈತ್ರಿಯನ್ನ ತಕ್ಕ ಮಟ್ಟಿಗೆ ಯಶಸ್ವಿಗೊಳಿಸಿದ್ದಾರೆ. ಅದಾದ್ಮೇಲೆ ಈ ಮೈಸೂರು ಪಾದಯಾತ್ರೆ ಎಲ್ಲ ಮಾಡಿದ್ರಲ್ಲ, ಅದರಲ್ಲೂ ಕೂಡ ಕೋಆರ್ಡಿನೇಷನ್ ಒಂದು ಹಂತಕ್ಕೆ ಬಂತು. ಏನೇ ಡಿಫ್ರೆನ್ಸ್ಗಳಿದ್ರು JDS BJP ನಡುವೆ ಯಡಿಯೂರಪ್ಪನವರು ಕುಮಾರಸ್ವಾಮಿ ಅವರು ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡಾದ್ರೂ ಹೋಗ್ತಾರೆ. ಬೇರೆಯವರು ಬಂದ್ರೆ ಆ ಹೊಂದಾಣಿಕೆಗಿನ್ನೂ ಕಷ್ಟ ಆಗುತ್ತಾ ಅನ್ನೋ ಆತಂಕನೂ ಇದೆ. ಅದ್ರ ಜೊತೆ ಜೊತೆಗೆ ಈಗ ಈ ಜಾತಿ ಗಣತಿ ಅದು ಇದು ಸ್ವಲ್ಪ ಕಲಸು ಮೇಲೋಗರ ಆಗಿದೆ, ಸರ್ಕಾರದಿಂದ ಎಡವಟ್ಟಾಗಿದೆ. ಈಗ ಮತ್ತೆ ಮಾಡ್ತಾರೆ, ಮರುಗಣತಿ ಮಾಡ್ತಾರೆ, ಏನೇ ಅಂದ್ರೂ ಕೂಡ ಮೇಲ್ವರ್ಗಗಳು ಸ್ವಲ್ಪ ಡಿಸ್ಟರ್ಬ್ ಆಗಿವೆ, ಅದ್ರ ಲಾಭ ಪಡಿಬೇಕು. ಮತ್ತೆ ಈಗ ಕಾಂಗ್ರೆಸ್ನ ಶಾಸಕರೇ ಸಿಡ್ದೆದ್ದಿರೋದು, ಮಿನಿಸ್ಟರ್ಗಳು ಓಪನ್ ಆಗಿ ಮಾತಾಡ್ತಿರೋದು, ಇದೆಲ್ಲ ಬಿಜೆಪಿ ಪ್ಲಸ್ ಅಲ್ವಾ? ಇದನ್ನ ಹಂಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು. ಯಾಕಂದ್ರೆ ಅನುದಾನದ ಕೊರತೆ ಇವತ್ತಲ್ಲ ನಾಳೆಗೂ ಇದ್ದೇ ಇರುತ್ತೆ. ಗ್ಯಾರಂಟಿ ಇರೋ ತನಕ ಅಭಿವೃದ್ಧಿಗೆ ಸಮಸ್ಯೆನೇ ಅನ್ನೋದು ಪಕ್ಕಾ ಗೊತ್ತು. ಹಾಗಾಗಿ ಅದರ ಅಡ್ವಾಂಟೇಜ್ ತಗೊಳ್ಬೇಕಂದ್ರೆ ಇಲ್ಲಿ ಒಗ್ಗಟ್ಟು ಬೇಕೇ ಬೇಕು.
ಹೊಸ ಟೀಮ್ ಮಾಡೋದು, ಹಳೆ ನಾಯಕನನ್ನೇ ಮತ್ತೆ ಮರು ಆಯ್ಕೆ ಮಾಡೋದು ಅನ್ನುವಂಥ ತೀರ್ಮಾನ ಆಗಿದೆಯಂತೆ. ಸೊ ಹೊಸ ಟೀಮ್ ಅಲ್ಲಿ ಯಾರ್ಯಾರಿರ್ತಾರೆ, ಯಾರ್ಯಾರಿಗೆ ಯಾವ್ಯಾವ ಪ್ರಮುಖ ಸ್ಥಾನಮಾನ ಸಿಗ್ಲಿದೆ ನೋಡ್ಬೇಕು. ಈಗ Vijayendra ಅಲ್ಲ ಅಂತ ಚೇಂಜ್ ಮಾಡೋದಾದ್ರೆ ಯಾರಿದ್ದಾರೆ, ಆಪ್ಷನ್ ಯಾರು? Yatnal ಉಚ್ಚಾಟನೆ ಆಗಿದೆ, ಅವ್ರ ಹತ್ರ ಎಲ್ರನ್ನ ಒಗ್ಗೂಡಿಸ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ ಇತ್ತು. ಅಧಿಕಾರ ಇಲ್ದೇನೆ ಈ ರೀತಿ ಮಾತಾಡೋರು ಅಧಿಕಾರ ಸಿಕ್ಕಿದ್ರೆ ಏನ್ ಮಾಡ್ತಿದ್ರು ಅನ್ನೋದೊಂದು ಪ್ರಶ್ನೆ ಎಲ್ರಿಗೂ ಇತ್ತು. ಬಟ್ Vijayendra ವಿರೋಧಿಗಳು ಅವ್ರನ್ನ ಸಪೋರ್ಟ್ ಮಾಡ್ತಿದ್ರೆ ಬಿಟ್ರೆ ಅವರು ನಾಯಕ ಆಗ್ಲಿ ಅಂತ ಯಾರು ಬಯಸ್ದಂಗೆ ಕಾಣಿಸ್ತಿರ್ಲಿಲ್ಲ. ಉಳಿದಂತೆ ನೋಡೋದಾದ್ರೆ ಸೋಮಣ್ಣವರು ಅವ್ರಿಗೆ ಅವ್ರದೇ ಆದ ಜವಾಬ್ದಾರಿ ಇದೆ, ದೊಡ್ಡ ಖಾತೆಯನ್ನ ನಿಭಾಯಿಸ್ತಿದ್ದಾರೆ. ಹಾಗಾಗಿ ಅವ್ರು ಮತ್ತೆ ಇದು ಮಾಡ್ಕೊಂಡು ಹೋಗೋದು ಒಟ್ಟೊಟ್ಟಿಗೆ ಕಷ್ಟನೇ. ಯುವ ನಾಯಕತ್ವ ಬೇಕು ಅನ್ನೋದೊಂದು ವಿಚಾರನೂ ಇರುತ್ತಲ್ವಾ. ಬೊಮ್ಮಾಯಿಯವ್ರ ನಾಯಕತ್ವದಲ್ಲಿ ಎಲೆಕ್ಷನ್ ಸೋತಿದ್ದಾಗಿದೆ. ಸೊ ಅವರು ಕೂಡ ಈಗ ಆಯ್ಕೆ ರೀತಿಯಲ್ಲಿ ಕಾಣಿಸ್ತಿಲ್ಲ ಹೈಕಮಾಂಡ್ಗೆ. ಅದು ಬಿಟ್ರೆ ಎಲ್ಲರೂ ಅನಾನುಭವಿಗಳೇ. ಈಗ Vijayendra ಅಥವಾ ಇನ್ನೊಬ್ರು ಅಂತ ನೋಡೋದಕ್ಕೆ ಹೋದ್ರೆ, ಅನುಭವದ ಲೆಕ್ಕಾಚಾರದಲ್ಲಿ ನೋಡೋಕೆ ಹೋದ್ರೆ ಆ ರೀತಿ ಯಾರು ಅನುಭವ ಇರೋರಿಲ್ಲ. ಸೊ ಹೇಗೂ ಈಗ 2 ವರ್ಷ ಮಾಡಿದ್ದಾರೆ, ಯಡಿಯೂರಪ್ಪನವ್ರ ಬಲ ಇದೆ, ಮುಂದುವರ್ಸ್ಕೊಂಡು ಹೋಗೋಣ. ಮರು ಆಯ್ಕೆ ಯಥಾವತ್ತು ಮುಂದುವರ್ಸ್ಕೊಂಡು ಹೋಗಿದ್ರೆ ಡೌಟ್ ಇತ್ತು, ಒಂದು ವರ್ಷಕ್ಕೆ ತೆಗೆದ್ರು ತೆಗಿತಾರೆ ಅಂತ. ಬಟ್ ಈ ಸಲ ಈ ವಾರವೇ ಬಹುತೇಕ ಘೋಷಣೆ ಆಗತ್ತೆ, ಎಲೆಕ್ಷನ್ನು ಮತ್ತೊಂದು ಇಲ್ಲ. ಆದ್ರೆ ಎಲ್ಲರ ಒಮ್ಮತದ ಅಭಿಪ್ರಾಯದೊಂದಿಗೆ Vijayendra ಮರು ಆಯ್ಕೆ ಅಂತ ಘೋಷಿಸಬಹುದು. ಅಭಿಪ್ರಾಯ ಸಂಗ್ರಹ ಆಗಿದೆ, ಉಸ್ತುವಾರಿ ಮತ್ತೆ amithshah ಅವರು ಕೂಡ ಬಂದು ಹೋಗಿದ್ದಾರೆ. ಅದು ಇದು ಅಂದ್ಕೊಂಡು ಒಂದು ರಿಪೋರ್ಟ್ ಅನ್ನ ಹೆಸರಿಗೆ ರೆಡಿ ಮಾಡಿ ಅಭಿಪ್ರಾಯ ಸಂಗ್ರಹ ಆಗಿದೆ, ಅದರ ಮೇರೆಗೆ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ ಅಂತ ಇದೇ ಶನಿವಾರ ಘೋಷಣೆ ಮಾಡುವ ದಟ್ಟ ಸಾಧ್ಯತೆ ಇದೆ ಅಂತ ಮೂಲಗಳಿಂದ ಬರ್ತಿರುವಂತಹ ಮಾಹಿತಿ. ಹಾಗಾದ್ರೆ ಮುಂದೆ Vijayendra ಯಡಿಯೂರಪ್ಪನವರು ಯಾವ ರೀತಿ ತಗೊಂಡು ಹೋಗ್ತಾರೆ, ಕುಮಾರಸ್ವಾಮಿ ಅವ್ರ ಜೊತೆಗೆ ತಾಳಮೇಳ ಸರಿ ಮಾಡಿಕೊಳ್ಳೇಬೇಕು ಅನ್ನೋದು ಹೈಕಮಾಂಡ್ನ ಇನ್ಸ್ಟ್ರಕ್ಷನ್, ಮೊದಲ ಇನ್ಸ್ಟ್ರಕ್ಷನ್ ಇದು. ಎರಡನೇದು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗಬೇಕು. ನಿಮ್ಮ ಟೀಮಲ್ಲಿ ಬೇರೆಯವರು ಇರ್ತಾರೆ, ನೀವು ಹೇಳಿದವರು 100% ನೀವು ಹೇಳಿದವರೇ ಇರ್ತಾರೆ ಅಂತ ಅಲ್ಲ. ಈಗ ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷರ ನೇಮಕದಲ್ಲೆಲ್ಲ ನೋಡಿದ್ವಲ್ಲ ನಾವು, ಈಗ ಸುಧಾಕರ್ ಅವರಲ್ಲಿ ಮುನಿಸ್ಕೊಂಡಿದ್ರು, ಆಮೇಲೆ ಅವ್ರು ಹೇಳಿದವರೇ ಆಯ್ಕೆಯಾದ್ರು. ಜಿಲ್ಲಾಧ್ಯಕ್ಷರ ವಿಚಾರದಲ್ಲಿ Vijayendra ಯಾರನ್ನೂ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅನ್ನುವಂಥ ಅಸಮಾಧಾನ. ಹಾಗಾಗಿ ಟೀಮು Vijayendra ಇರ್ತಾರೆ, ಬಟ್ ಅವರು ಸುತ್ತಮುತ್ತಲಿರುವಂತಹ ಟೀಮ್ ಅನ್ನ ಚೇಂಜ್ ಮಾಡೋದು, ಕೋರ್ ಕಮಿಟಿಯಲ್ಲಿ ಬಹಳ ದೊಡ್ಡ ಸರ್ಜರಿ ಮಾಡೋದು ಹೈಕಮಾಂಡ್ನ ಪ್ಲಾನ್. ಈಗ ಅವರ ಸುತ್ತಮುತ್ತಲು ಹೈಕಮಾಂಡ್ ಒಂದಿಷ್ಟು ಬೇರೆ ಬೇರೆ ತಂಡಗಳಲ್ಲಿ ಗುರುತಿಸ್ಕೊಂಡಿರುವಂತಹ ನಾಯಕರನ್ನು ಇಟ್ಟು ಯಡಿಯೂರಪ್ಪನವರು ಹೇಳಿದಂತೆ ಈಗ ಅವ್ರಿಗೆ Vijayendra ನಾಯಕತ್ವವನ್ನ ಅಂತಿಮಗೊಳಿಸೋದಿಕ್ಕೆ ನಿರ್ಧಾರ ಮಾಡಿದೆ. ಈಗ ಯಡಿಯೂರಪ್ಪನವರು ಮತ್ತೆ ಅಖಾಡಕ್ಕೆ ಧುಮುಕಿದ್ದು ಆಕ್ಟಿವ್ ಆಗಿ ಸರ್ಕಾರದ ವಿರುದ್ಧ ಮತ್ತೆ ನಾನು ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಎದ್ದು ನಿಂತಿದ್ದಾರೆ. ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.